ಈ ದೇಶದಲ್ಲಿ ಸರಿಸುಮಾರು ಸಾವಿರಾರು ಜಾತಿಗಳು ಇದ್ದಾವೆ. ಅದೇ ರೀತಿ ಜಾತಿಗೆ ತಕ್ಕವಾಗಿಯೇ ಭಾಷೆಗಳು ಇದ್ದಾವೆ. ಹೇಳ್ಬೇಕಂತ ಹೇಳಿದರೆ, ಇಡೀ ಪ್ರಪಂಚದಲ್ಲಿ 25,000 ಭಾಷೆಗಳು ಇದೆ ಅಂಥೇಳಿ ವರದಿನ ನ್ಯಾಷನಲ್ ವರ್ಲ್ಡು ಇದರಿಂದ ನಮಗೆ ಮಾಹಿತಿನ ಸಿಗುತ್ತೆ. ಅದೇ ರೀತಿಯಾಗಿ ನಮ್ಮ ಭಾರತ ದೇಶದಲ್ಲೂ ಸಾರು ಹೇಳ್ದಾಗೆ 3,500 ಭಾಷೆಗಳು ಇದೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ತುಳು, ಕೊಂಕಣಿ, ಕೊಡವ ಅನ್ನೋ ಒಂದು ಭಾಷೆಗಳಿಗೆ ಏನು ಪ್ರಾಮುಖ್ಯತೆ ಇದೆಯೋ, ಅದೇ ರೀತಿ ನಮ್ಮ ಭಾಷೆಗೂ ಅರವು ಅನ್ನೋ ಒಂದು ಭಾಷೆನ ಈ ಭಾಗದಲ್ಲಿ ನಾವು ಈ ಬೆಂಗಳೂರು ಏನು ಬೆಂಗಳೂರಿಗೆ ಹೊಂದಿಕೊಂಡಿರುವಂಥ ಕೋಲಾರ ಜಿಲ್ಲೆ ಆಗಿರ್ಬೋದು, ಹಾಗೆ ಮಾಲೂರು, ಹಾಗೆ ಬಂಗಾರಪೇಟೆ, ಕೋಲಾರ ಜಿಲ್ಲೆಯಲ್ಲಿ ಈ ಬೆಂಗಳೂರಿಗೆ ಸಂಬಂಧಪಟ್ಟ ಹಾಗೆ Anekal ಮತ್ತು ಕನಕಪುರ ಈ ಬಾರ್ಡ್ರಲ್ಲಿ ಆಗಿರ್ಬೋದು, ಮತ್ತು ಬೇರೆ ಬೇರೆ ರೀತಿಯಾಗಿ ಈ ಒಂದು ಭಾಷೆನ ಮಾತಾಡೋವಂಥವರು ಸರಿಸುಮಾರು ಒಂದು ನನ್ನ ಪ್ರಕಾರ ಒಂದು 20 ಲಕ್ಷ ಜನ ಇದ್ದೀವಿ. ಇದರಲ್ಲಿ ಈ ಭಾಷೆನ ಮುಂದಿನ ದಿವಸಗಳಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಇದು ಹೋರಾಟ ಅಷ್ಟೇ. ಇದರಲ್ಲಿ ಯಾವುದೇ ತಾರತಮ್ಯ ಇರಲ್ಲ ಅನ್ನೋ ಒಂದು ಮೆಸೇಜನ್ನು ನಮ್ಮ ಜನಗಳಿಗೆ ನಾವು ಕೊಡಲಿಕ್ಕೆ ಮುಂದೆ ಬಂದಿರುವಂಥದ್ದು. ಹಾಗೆ ಮುಂದಿನ ಮಟ್ಟದಲ್ಲಿ ಒಳ್ಳೆ ರೀತಿಯಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಭೆಗಳನ್ನ ಮಾಡೋದ್ರ ಮುಖಾಂತರ ನಮ್ಮ ಪ್ರತಿಭೆಗಳಿಗೆ ಗುರುತಿಸಿ ಅವರಿಗೆ ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಸಭೆನ ಮಾಡ್ತಾಯಿದ್ದೀವಿ. ಮುಂದಿನ ದಿವಸದಲ್ಲಿ ಎಲ್ಲರೂ ಬಂದು ಇದಕ್ಕೆ ಜಾಗೃತಿನ ಮೂಡಿಸ್ತಾರೆ ಅನ್ನೋ ಒಂದು ಭಾವನೆಯಲ್ಲಿ ನಾನು ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.